ಸ್ನೇಹಿತರೆ ನೋಡಿ, ಇಲ್ಲಿ ಕಾವೇರಿ ನೀರಾವರಿ ನಿಗಮ ಕರ್ನಾಟಕ ಸರ್ಕಾರ ಇವರು ಒಂದು ಬೋರ್ಡ್ ಹಾಕಿದ್ದಾರೆ. ಅತಿಕ್ರಮೇಣ ಒಳಗೆ ಪ್ರವೇಶ ಮಾಡಿದರೆ ಶಿಕ್ಷೆಗೆ ಗುರಿಪಡಿಸಲಾಗುವುದು. ಆದರೆ ಒಂದು ದಾರಿನೂ ಮಾಡಿಕೊಟ್ಟವ್ರು ಅವರೇನೆ. ನೋಡಿ, ನಾನು ಹೋಗ್ತಾ ಇದ್ದೀನಿ ಈಗ ಅದೇ ದಾರೀಲಿ. ನೋಡಿ, ಅದೇ ದಾರೀಲಿ ಹೋಗ್ತಾ ಇದ್ದೀನಿ ನೋಡಿ. ಆಯಿತಾ? ಅದೇ ದಾರಿನಲ್ಲಿ ಹೋಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಮಾರ್ಕೋನಹಳ್ಳಿ ಸೈಫನು. ಆಟೋಮೆಟಿಕ್ಕಾಗಿ ನೀರು ಬಂದರೆ ಇಲ್ಲೇ ಅತಿಯಾದ ನೀರು ಬರುವಂಥದ್ದು. ಇನ್ನೆರಡು siphon ಇದೆ, ನಾನು ನಿಮಗೆ ತೋರಿಸ್ತೀನಿ. ಆ siphon ನೀರು ಅತಿ ಹೆಚ್ಚಾಗಿ ಬರುತ್ತೆ, ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಒಂದು ಬ್ರಿಡ್ಜನ್ನು ಸರ್ಕಾರದ ವತಿಯಿಂದ ನಿರ್ಮಾಣ ಮಾಡ್ತಾ ಇದ್ದಾರೆ. ಈಗ ಮತ್ತೊಂದು ಸೈಫೋನನ್ನು ನಾನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ನಾನು ಹೇಳಿದ್ನಲ್ಲ ನಿಮ್ಗೆ ಅವಾಗಲೇ, ಯಾಕೆ ಅಂತ ಅಂದರೆ ಸೈಫೋನು ವರ್ಕಾಗಿ ಇಲ್ಲಿಂದನೇ ಕೂಡ ನೀರು ಹೆಚ್ಚು ಹರಿಯೋದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಆ ಜಲಸಮಾಧಿ ಆಗಿರೋದು ಅಂತ ಹೇಳಿ ಇದೇ ಸೈಫೋನು. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಅಂದರೆ, ಆ ಒಂದು ನೀರು ಮತ್ತು ಗಾಳಿಯ ತಂತ್ರಜ್ಞಾನವನ್ನು ಇಲ್ಲಿ ನಮ್ಮ ಶ್ರೇಷ್ಠ ವಿಜ್ಞಾನಿಗಳು ಹಾಗೂ ಈ ದೇಶ ಕಂಡಂತಹ ವಿಶ್ವೇಶ್ವರಯ್ಯನವರು ಅಳವಡಿಸಿದ್ದಾರೆ. ಹಾಗಾಗಿ ಈ ಕೆರೆಗೆ ಅಂದರೆ ಈ ಡ್ಯಾಮ್ಗೆ ಯಾವುದೇ ರೀತಿ ಅಪಾಯ ಆಗಬಾರ್ದು, ನೀರಿನ ಮಟ್ಟ ಹೆಚ್ಚಿಗೆ ಆಗಬಾರ್ದು ಅಂತ ತನಗೆ ತಾನೇ ನೀರು ಹೊರಗಡೆ ಹೋಗುವಂಥ ವ್ಯವಸ್ಥೆ ಮಾಡಿರುವುದನ್ನು ಇಲ್ಲಿ ಆಟೋಮೆಟಿಕ್ siphon ಅಂತ ನಾವು ಕರಿತೀವಿ. ಇಲ್ಲಿ 3 ಸೈಫೋನ್ಗಳು ನಿಮಗೆ ಕಾಣಿಸ್ತಾ ಇದೆ, ಇನ್ನೆರಡು ಸೈಫೋನ್ಗಳು ಅಲ್ಲಿ ಕಾಣಿಸ್ತಾ ಇದೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ನಾನು ನಿಮ್ಗೆ ಹೇಳಿದ್ನಲ್ಲ ಆ 3 ಸಣ್ಣ ಸೈಫೋನ್ಗಳು ಅಂತ ಹೇಳಿ ಅದನ್ನು ತೋರಿಸ್ತಾ ಇದ್ದೀನಿ. ಮಾರ್ಕೋನಹಳ್ಳಿ ಜಲಾಶಯ ನಿಮಗೆ ಈ ಕಡೆಯಿಂದ ಕಾಣಿಸ್ತಾ ಇದೆ. ಯಾಕೆಂದ್ರೆ ಜಲಾಶಯದ ಕೋಡಿಯ ಪ್ರದೇಶದಲ್ಲಿ ಇರುವಂಥ ಈ 3 ಸಣ್ಣ ಸೈಫೋನ್ಗಳು ನೀರಿನ ಮಟ್ಟವನ್ನು ನಿಯಂತ್ರಣ ಮಾಡೋದಕ್ಕೆ ಮತ್ತು ಡ್ಯಾಮ್ಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ಇದನ್ನು ಉತ್ತಮ ತಂತ್ರಜ್ಞಾನದಲ್ಲಿ ಅಳವಡಿಸಲಾಗಿದೆ. ವಿಶ್ವದಲ್ಲೇ ಇದು ಇಂತಹ siphon ಇರೋದು ಇದು ಕೇವಲ ಇದೊಂದು ಮಾತ್ರ. ಸ್ನೇಹಿತರೆ, ಈಗ ನಾನು ಆ siphon ಜಾಗದಲ್ಲಿದ್ದೀನಿ, ಅಲ್ಲಿ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಭಾಗದಲ್ಲಿ ಸಣ್ಣ ಸೈಫನ್ಗಳು ಅಂತ ಹೇಳಿ ಕರಿತೀವಿ ನಾವು. ಈಗ ನಾವು ಏನು ನೋಡ್ತಾ ಇದ್ದೀವಿ, ಈ ಭಾಗ 1 2 3 ಈ ರೀತಿಯಾದ ಒಂದು ಮೊಟ್ಟೆ ಆಕಾರದ, ಈ ರೀತಿಯ ಆಕಾರದ ಮೊಟ್ಟೆ ಆಕಾರದ ಸೈಫೋನ್ಗಳಿರುತ್ತೆ. ಇದು ಗಾಳಿ ಮತ್ತು ನೀರಿನ ಸಾಂದ್ರತೆಯನ್ನು ನಿವಾರಣೆ ಮಾಡುತ್ತೆ. ಈ ಭಾಗ ಏನಿದೆ, ಈ ಭಾಗ ಏನಿದೆ ಇಲ್ಲಿ ಅತಿಯಾದ ಗಾಳಿ ನೋಡಿ, ಕೈ ಹಾಕಿದ್ರೆ ಕೈ ಒಳಗಡೆಗೆ ಎಳೆದು ಬಿಡುತ್ತೆ. ಅಂದರೆ ಇದರಲ್ಲಿ ಗಾಳಿ, ಅದರಲ್ಲಿ ನೀರು ಎರಡನ್ನೂ ಕೂಡ ತಂತಾನಕ್ಕೆ ತಗೊಂಡು ಅದು ಹೆಚ್ಚಾದ ನೀರನ್ನು, ಅಂದರೆ ಕೆರೆಯ ಡ್ಯಾಮ್ನಲ್ಲಿ ಅತಿಯಾದ ನೀರನ್ನು ಹೊರಗಡೆ ತೆಗೆದು ಬಿಡುವಂಥ ಕೆಲಸವನ್ನು ಈ ಸೈಫೋನ್ಗಳು ಮಾಡ್ತವೆ. ಈ ಸೈಫೋನ್ಗಳು ಇರೋದ್ರಿಂದ ಮಾರ್ಕೋನಹಳ್ಳಿ ಜಲಾಶಯ ಸುಭದ್ರವಾಗಿದೆ. ಇಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಕಾಡ್ತಾ ಇಲ್ಲ. ಹಾಗಾಗಿ ಇಂತಹ ಸೈಫನ್ನಲ್ಲಿ ಇಲ್ಲಿ ಹೊರಟಂಥ ನೀರು ಏಕಕಾಲಕ್ಕೆ ಇದು ಸೀದಾ ಹೋಗೋದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಯಾರಿಗೂ ಗೊತ್ತಾಗಲ್ಲ ಯಾವ ಟೈಮಲ್ಲಿ siphon ಓಪನ್ ಆಗುತ್ತೆ ಏನು ಅಂತ ಹೇಳಿ. ನೋಡಿ, ಆ ಹುಲ್ಲಿನ ಹಾಸುಗಳು ಕಾಣ್ತಿದೆಯಲ್ಲ, ಅದೆಲ್ಲ ಕೂಡ ಇತ್ತೀಚೆಗೆ ನೀರು ಹರಿದಂಥ ಸಂದರ್ಭದಲ್ಲಿ ಉಂಟಾಗಿದ್ದು. ಆದರೆ ಭದ್ರತೆ ಇನ್ನಷ್ಟು ಹೆಚ್ಚಿಗೆ ಮಾಡಬೇಕು. ಇಲ್ಲಿನ ಸಂಪೂರ್ಣ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಗೆ ಇನ್ನಷ್ಟು ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸುವಂಥದ್ದು, ಅತಿಯಾದ ಶಬ್ದವುಳ್ಳ ಸೈರನ್ಗಳನ್ನ ಅಳವಡಿಸುವಂಥದ್ದು, ಮತ್ತು ಇನ್ನಷ್ಟು ಇಲ್ಲಿ ಸೆಕ್ಯೂರಿಟಿ ಟೈಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ನೋಡಿ, ಇಲ್ಲಿ ಮಾಡಿದ್ದಾರೆ ಅವರು ಬೀಗದ ಜೊತೆಗೆ ನಟ್ಟು ಬೋಲ್ಟ್ ಹಾಕಿ ಯಾರೂ ಬರದೇ ಇರೋ ರೀತಿ ಮಾಡಿದ್ದಾರೆ. ಅದು ಅಭಿನಂದನಾ ವಿಚಾರ. ಈ ರೀತಿ ಕೆಲಸ ಮಾಡಿರೋದು ಒಳ್ಳೆಯದೇ. ಆದರೆ ಇನ್ನಷ್ಟು ಕೂಡ ಯಾಕೆ ಅಂತ ಅಂದರೆ ಆ ಕೆರೆಯ ಹಿಂಭಾಗದಲ್ಲಿ ನೀರು ಎಲ್ಲೆಲ್ಲಿ ಅತಿಯಾಗಿ ನೀರು ಹೋಗುತ್ತೋ ಸ್ವಲ್ಪ ದೂರ ಎಡ ಮತ್ತು ಬಲಭಾಗದಲ್ಲಿ ತಂತಿಯ ಒಂದು ಏನು ಈ ಥರ ಹಾಕಿದ್ದಾರೆ. ಈ ರೀತಿ ಮೆಸ್ಗಳನ್ನ ಹಾಕಿ ಸಾರ್ವಜನಿಕರ ಒಂದು ದಟ್ಟಣೆಯನ್ನು, ಅಂದರೆ ಎಲ್ಲ ಕಡೆಯೂ ಕೂಡ ಸಾರ್ವಜನಿಕರ ಅಂದರೆ ಮಾನವ ಕಾವಲುಗಾರನನ್ನು ಇಡೋಕ್ಕಾಗಲ್ಲ. ಹಾಗಾಗಿ ಅಂತಹ ಸ್ಥಳಗಳಲ್ಲಿ ಒಂದು ವ್ಯವಸ್ಥೆಯನ್ನು, ಭದ್ರತೆಯನ್ನು ಮಾಡಬೇಕು ಅಂತ ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ. ಬಂಧುಗಳೇ, ಈ ವಿಡಿಯೋನ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.